ಹೀಗೆ ಚಿತ್ರರಂಗದಲ್ಲಿ ಒಂದು ವಿಭಿನ್ನತೆಯ ಛಾಪು ಅಂತ ಮೂಡಿಸ್ತಾ ಇರುವಂಥ ನಿರ್ದೇಶಕರ ಸಾಲು ಸಾಲು ತೆಗೆದುಕೊಂಡಾಗ ಮತ್ತೊಬ್ಬರು ಕಣ್ಣಿಗೆ ಬರ್ತಾರೆ, ಕೆ ಬಾಲಚಂದರ್ ಅವರು. ಅವರ ಒಂದು ತಮಿಳು ಸೀರಿಯಲ್ ಆಗಿರ್ಬೋದು, ಅಣ್ಣಿ ಸೀರಿಯಲ್ ಆಗಿರ್ಬೋದು, ಅವರ ಜೊತೆ ಕೆಲಸ ಮಾಡಿದಂಥ ಅನುಭವ, ಅವರ ಒಂದು ನಿರ್ದೇಶನ ಹೇಗೆ ಅನ್ನಿಸ್ತಾ ಇತ್ತು?
ನನಗೆ ಚಿಕ್ಕ ವಯಸ್ಸಿನಿಂದ ಒಂದು ಆಸೆ ಇತ್ತು. ನಾ ನಾ ಎಷ್ಟನೇ ವಯಸ್ಸಿನಲ್ಲಿ ನೋಡಿದ್ದು ಮರ್ತು ಹೋಗಿದೆ. ಏಯ್ಟೀಸಲ್ಲಿ ಬಂದಿದ್ದು ಸಾಗರ ಸಂಗಮಂ ಅಂತ.
ಹ್ಮ್
ಇವತ್ತಿನ ಮಕ್ಕಳಿಗೆ ಆ ಸಿನಿಮಾಗಳು ಗೊತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಈ ಸಾಗರ ಸಂಗಮಂ ಮೊನ್ನೆ ಪ್ರೇಮ್ ನನಗೆ ಹೇಳ್ತಾರೆ, ನಾವೆಲ್ಲ ಒಂದು ಐನೂರು ನೂರು ಸತಿ ನೋಡಿರ್ತೀವಲ್ವ ಮೇಡಮ್ ಆ ಪಿಕ್ಚರ್ನ ಅಂತ, ನಮ್ಮ ಜನ್ರೇಷನ್.
ಹ್ಮ್ <laughs>
ಹಾಗೆ ಕೆ ವಿಶ್ವನಾಥ್ ಅಂದರೆ ಒಂದು ಆಕರ್ಷಣೆ. ಅದೇ ರೀತಿಯಾಗಿ ಕೆ ಬಾಲಚಂದರ್ ಅವ್ರ ಬಗ್ಗೆನೂ ಅದೇ ಆಕರ್ಷಣೆ ನನಗಿತ್ತು. ಕೆ ವಿಶ್ವನಾಥ್ ಅವ್ರ ಜೊತೆಗೆ ನಾನು ಕೆಲಸ ಮಾಡೋಕ್ಕಾಗಲೇ ಇಲ್ಲ, avinash ಮಾಡಿದ್ದಾರೆ.
ಹ್ಮ್ ಹ್ಮ್
ಬಾಲಚಂದರ್ ಅವ್ರ ಬಗ್ಗೆ ಒಂದು ಆಕರ್ಷಣೆ. ಅವರು ಎಪ್ಪತ್ತರ ದಶಕದಲ್ಲಿ, ಅರವತ್ತರ ಕೊನೆ ಎಪ್ಪತ್ತರ ದಶಕದಲ್ಲಿ ಬೇರೆ ರೀತಿಯ ನಿರೂಪಣೆ ಮಾಡ್ತಾಯಿದ್ರು ಹೆಣ್ಮಕ್ಳ ಬಗ್ಗೆ.
ಹ್ಮ್
ಹೆಣ್ಮಕ್ಳನ್ನ ಅದುವರೆಗೂ ಹೇಗೆ ನೋಡ್ತಾ ಇದ್ರು, ಒಬ್ಬ ಹೀರೋ ಇದ್ದರೆ ಒಬ್ಬ ನಾಯಕಿ ಇರ್ತಾಯಿದ್ಲು, ನಾಯಕ ನಾಯಕಿ, ನಾಯಕಿ ಗೃಹಿಣಿಯಾಗೋ ಅಥವಾ ನಾಯಕಿ ಹೀರೋಗೆ ಪ್ರೀತಿಸೋಳ ಹಾಗೋ, ಹೀಗೆ ಪೋಷಕ ಅನ್ನೋದಕ್ಕಿಂತ ಜೆಂಟಲ್ ಆಗಿರ್ತಾ ಇತ್ತು ಪಾತ್ರಗಳು.
ಒಂದು ಪೋಷಕ ಪಾತ್ರ ಅನ್ನುವಂಥ ರೀತಿಯಲ್ಲಿ. ಓಕೆ. ಹ್ಮ್
ಸ್ತ್ರೀ ಪ್ರಧಾನ ಸಿನಿಮಾ ಅನ್ನೋದು ಆವತ್ತಿನ ಕಾಲಕ್ಕೆ ಆಲ್ಮೋಸ್ಟ್ ಝೀರೋ ಇರ್ಬೋದೇನೋ, ಒಂದೆರಡು ಇರ್ಬೋದು, ಇಲ್ಲ ಅಂತ ನಾವು ಹೇಳಕ್ಕೆ ಬರಲ್ಲ.
ಹ್ಮ್ ಹಾ ಅಷ್ಟೆ.
ದೊಡ್ಡ ಭಾಳ ದೊಡ್ಡ ಇತಿಹಾಸ ಇದೆ ನಮ್ಮ ಚಿತ್ರರಂಗದ್ದು. ಸ್ತ್ರೀ ಪ್ರಧಾನ ಪಾತ್ರ ಅಂತ ಈ ಪುಟ್ಟಣ್ಣಾಜಿ ಹೇಗೆ ಕನ್ನಡದಲ್ಲಿ ಮಾಡಿದ್ರು ಅದೇ ರೀತಿಯಾಗಿ ಬಾಲಚಂದರ್ ಅವರು, ಅದೇ ಬೋತ್ ಸಮಕಾಲೀನರವರು.
ಕಣಗಾಲ್ ಅವರು. ಹೌದು. ಹ್ಮ್ ಹೌದು. ಹಾಂ.
ಹಾಗಾಗಿ ಬಾಲಚಂದರ್ ಅವರು ಹೆಣ್ಮಕ್ಳನ್ನು ಪ್ರಧಾನವಾಗಿ ಇಟ್ಕೊಂಡು ಸಿನಿಮಾಗಳನ್ನ ಮಾಡಿದ್ರು. ಸೊ ಆ ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾಗಳೆಲ್ಲ ನಮ್ಮ ಟಿ ವಿಲಿ ಅಲ್ಲಿ ಇಲ್ಲಿ ಕಂಡಿತ್ತಲ್ವ. ಸೊ ಅವ್ರ ಬಗ್ಗೆ ತುಂಬ ಆಕರ್ಷಣೆ ಇತ್ತು, ಅವ್ರ ಬಗ್ಗೆ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ ಇತ್ತು. ಆದರೆ ಅವ್ರು ಯಾರು ಅಂತ ಗೊತ್ತಿಲ್ಲ, ಅವ್ರಿಗೆ ನಾನು ಯಾರು ಅಂತ ಗೊತ್ತಿಲ್ಲ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಎಲ್ರಿಗೂ ಆಗುತ್ತೆ, ಅದನ್ನು ನಾವು ಗುರುತಿಸ್ಕೋಬೇಕು.
ಹ್ಮ್
ಪಾಂಡಿಚೇರಿ ಮದರ್ ಅವರು ಫ್ರೆಂಚ್, ಅವ್ರು ಬಹಳ ದೊಡ್ಡ ತತ್ವಜ್ಞಾನಿಯಾಗಿದ್ದರು. ಅರಬಿಂದೋ ಆಶ್ರಮದಲ್ಲಿ ಇದ್ದಂತಹ ಮದರ್ ಅಂತ ಕರೀತಾರೆ ಅವ್ರನ್ನ.
ಹ್ಮ್
ಅವರು ಒಂದು ಪುಸ್ತಕದಲ್ಲಿ ಉಲ್ಲೇಖ ಮಾಡಿದ್ದು ನನಗೆ ಚಿಕ್ಕ ವಯಸ್ಸಲ್ಲಿ ಓಡಿದ್ ಓದಿದ ನೆನಪಿದೆ. ಏನು, ಆಲೋಚನೆಗಳು, ಥಾಟ್ಸ್, ಆಲೋಚನೆಗಳು ಅವಕ್ಕೆ ಒಂದು ವ್ಯಕ್ತಿತ್ವ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಥಾಟ್ಸ್ ಆರ್ ಎಂಟಿಟೀಸ್ ಅಂತ ಬರೀತಾರೆ ಅವರು.
ಹ್ಮ್ ಹ್ಮ್
ಆಲೋಚನೆಗಳಿಗೆ ಒಂದು ವ್ಯಕ್ತಿತ್ವ ಇರುತ್ತೆ.
ಹ್ಮ್
ನಾವೇನು ಮಾಡ್ತೀವಿ, ಆಲೋಚನೆ ಮಾ ಈಗ ನೀವು ಬೆಳಗಿಂದ ಸಂಜೆವರೆಗೂ ಇವತ್ತು ನಮ್ಮ ತಾಯಿನ ನೋಡಬೇಕು ಅಂತ ನನಗನ್ನಿಸ್ತಾ ಇದೆ ಅನ್ನೋದು ನಿಮ್ಮಲ್ಲಿ ಬಂದಿರುವಂಥ ಮೂಡಿರುವಂತಹ ಆಲೋಚನೆ. ಐದು ನಿಮಿಷಕ್ಕೆ ನಿಮ್ಮ ತಾಯಿ ಫೋನ್ ಮಾಡ್ತಾರೆ.
ಹ್ಮ್
ಇದು ಕೋಇನ್ಸಿಡೆನ್ಸ ಅಂದರೆ ಅಲ್ಲ, ಕೋಇನ್ಸಿಡೆನ್ಸ್ ಅಲ್ಲ.
ಹ್ಮ್
ಈ ಅವರು ಹೇಳೋ ವಿಚಾರ ಅವಾಗ ಗೊತ್ತಾಗುತ್ತೆ. ಆಲೋಚನೆಗಳು ಅನ್ನೋದು ಅವಕ್ಕೆ ಇರುವಂತಹ ವ್ಯಕ್ತಿತ್ವ ಏನಾಗುತ್ತೆ, ಆ ಆಲೋಚನೆಯನ್ನು ನೀವು ನಮ್ಮ ನಿಮ್ಮ ತಲೆಯಲ್ಲಿ ರಿಲೀಸ್ ಮಾಡಿದಾಗ ಪ್ರಪಂಚದಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಸ್ ಇರೋದು ಎಲ್ರಿಗೂ ಗೊತ್ತಿದೆ. ಟಿ ವಿ ಸಿನಿಮಾ ಎಲ್ಲ ಹೇಗೆ ಕೆಲಸ ಮಾಡುತ್ತೆ?
ಹೌದು ಹೌದು ಹ್ಮ್ ಹ್ಮ್
ಆ ತರಂಗಗಳನ್ನ ಹಿಡ್ಕೊಂಡು, ರೇಡಿಯೋಯಿಂದ ಹಿಡ್ಕೊಂಡು ಅಲ್ವಾ, ಆ ತರಂಗಗಳನ್ನ ಮತ್ತೆ ಧ್ವನಿಯಾಗಿ ಕನ್ವರ್ಟ್ ಮಾಡುತ್ತೆ. ಧ್ವನಿ ತರಂಗವಾಗಿ ಹೋಗುತ್ತೆ, ಆ ತರಂಗ ಮತ್ತೆ ಧ್ವನಿಯಾಗಿ ಬರುತ್ತೆ.
ಹ್ಮ್
ಸೊ ಅವ್ರು ಹೇಳೋದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಸು ಪ್ರಪಂಚಾದ್ಯಂತ ಇದೆ. ಸೊ ನನ್ನ ಥಾಟ್ನ ನಾನು ರಿಲೀಸ್ ಮಾಡಿದಾಗ ನನ್ನ ತಲೆಯಿಂದ ಅದು ನಿಮ್ಮನ್ನು ಹೋಗಿ ತಲುಪುತ್ತೆ. ನನ್ನ ಥಾಟ್ನ ತೀವ್ರತೆಯ ಮೇಲೆ ಅದು ತಲುಪೋದು ನಿರ್ಧಾರಿತವಾಗತ್ತೆ, ಅವಲಂಬಿತವಾಗಿರುತ್ತೆ.
ಅವಲಂಬಿತವಾಗಿರತ್ತೆ. ಹೌದು ಹೌದು ಹೌದು
ಸೊ ನನಗೆ ನಾನು lawyer ಆಗಬೇಕು, lawyer ಆಗಬೇಕು, lawyer ಆಗಬೇಕು, lawyer ಆಗಬೇಕು ಅನ್ನೋದು ನನ್ನ ಮನಸ್ಸಿನಲ್ಲಿ ಎಷ್ಟು ಗೋಚರವಾಗ್ತಾ ಇರುತ್ತೋ ಆ lawyer ಆಗೋದು, ಅದು ಸಿದ್ಧಿ ಆಗೋದು ನಡೆಯುತ್ತೆ.
ಹೌದು.
ಹಾಗೆ ಬಾಲಚಂದರ್ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತಷ್ಟೇ ನಾನು ಚಿಕ್ಕ ವಯಸ್ಸಿಂದ ಅಂದ್ಕೊಂಡು ಒಂದು ದಿವಸ ಅವರಿಂದ ಕರೆ ಬಂತು. ಹೇಗೆ
<laughs> ನೋಡಿ,
ಇದು ಯಾವುದು, ಇದು ಮಿರಕಲ್ ಅಲ್ಲ, ಕೋಇನ್ಸಿಡೆನ್ಸ್ ಅಲ್ಲ, ಇದು ಹ್ಯೂಮನ್ ಬಿಹೇವಿಯರ್.
ಹೌದು. ಹ್ಮ್ ಹ್ಮ್
ಮತ್ತು ಇದೆಲ್ಲ ಈ ಥರದ ಸೈನ್ಸ್ನ, ಈ ಥರದ ವಿಜ್ಞಾನವನ್ನು ನಮ್ಮ ಪೂರ್ವಜರೆಲ್ಲ ಬಹಳ ಅರ್ಥಕೊಂಡು ಗ್ರಹಿಸ್ಕೊಂಡಿದ್ರು.
ಹ್ಮ್
ಸೊ ಹಂಗಾಗಿ ಆ ವಿಷಯನ ಹೇಳ್ತಾ ಇದ್ದೀನಿ. ಬಾಲಚಂದ್ರ ಅವ್ರು ಹಾಗೆ ನನಗೆ ಒಂದು ದಿವಸ ಫೋನ್ ಬಂತು, ಹೀಗೆ ನಾವು ಮಾಡ್ತಾ ಇದ್ದೀವಿ, ಬಂದು ಆ್ಯಕ್ಟ್ ಮಾಡ್ತೀರಾ?
ಹ್ಮ್
ಹಾಗೆ ಹೋಗಿ ಆ್ಯಕ್ಟ್ ಮಾಡಿದ್ದು. ಅವರು ಅಷ್ಟೇ, ಅವರು ನನ್ನನ್ನು ಕಾಸ್ಟಿಂಗ್ ಮಾಡಿದ್ದು ತುಂಬ ದೊಡ್ಡ ದೊಡ್ಡ ಕಲಾವಿದರನ್ನೆಲ್ಲ ಕನ್ಸಿಡರ್ ಮಾಡಿದ್ರು ಆ ಕ್ಯಾರೆಕ್ಟರ್ಗೆ.
ಹಾಂ ಹ್ಮ್
ತಮಿಳಿನಲ್ಲಿ ಆ ಕಾಲಕ್ಕೆ ಇದ್ದಂತಹ ಎಲ್ಲ ದೊಡ್ಡ ದೊಡ್ಡ ಹಿರಿಯ ನಟಿಯರನ್ನೆಲ್ಲ ಕನ್ಸಿಡರ್ ಮಾಡಿದರು, ಕನ್ನಡದಿಂದನೂ ಕರೆದಿದ್ರು. ಬಟ್ ಅವರು ಫೋಟೋ ಅಷ್ಟೇ ನೋಡಿದ್ದು ನಂದು, ಶೀಸ್ ಮೈ ಅಣ್ಣಿ ಅಂತ ಅಂದ್ರೆ
ಹ್ಮ್
ಅಷ್ಟೇ. ಅವ್ರಿಗೆ ಅನಿಸುತ್ತೆ ಆ ಥರ, ಅದಕ್ಕೆ ಹೇಳಿದೆ ಆ ಥರ ಲೆಜೆಂಡ್ಸ್ಗೆ ಅನಿಸುತ್ತೆ.
ಹೌದು ಹೌದು.
ಸೊ ಅವ್ರ ಜೊತೆ ಕೆಲಸ ಮಾಡಿದ್ದು ಬಹಳ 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 ನಾನು ಸ್ಮರಿಸ್ಕೊಳ್ಳುವಂತಹ ಅನುಭವ. ಅವ್ರದ್ದು ಬೇರೆ ಸ್ಕೂಲ್, ಸೀತಾರಾಮ್ ಸರ್ದು ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ನವೀನವಾದ ಸ್ಕೂಲ್, ಮೋರ್ ಮಾಡರ್ನ್, ಸಟ್ಲಾಗಿ ಮಾಡಬೇಕೆಲ್ಲ ಅಂತ.
ಹ್ಮ್ ಹ್ಮ್
ಅವ್ರದ್ದು ಹಾಗಲ್ಲ, ಅವ್ರದ್ದು ಸ್ವಲ್ಪ ಎಕ್ಸಾಜರೇಟೆಡ್ ಆಗೇ ಮಾಡಿಸೋರು ಅವರು.
ಹ್ಮ್
ಅದು ಒಂಥರ ಸ್ಟೈಲೈಸ್ಡ್ ಅಂತಾರೆ.
ಹ್ಮ್
ಒಂದೇ ಪ ಮತ್ತೆ ಮತ್ತೆ ಒಂದೇ ಪದ ರಿಪೀಟ್ ಮಾಡೋದು. ನೀವು ಪುಟ್ಟಣ್ಣ ಅವ್ರ ಪಿಕ್ಚರ್ಗಳು ನೋಡಿದ್ರೆ ಅದೆಲ್ಲ ಗೊತ್ತಾಗುತ್ತೆ ನಿಮಗೆ.
ಹ್ಮ್ ಹೌದು ಹೌದು.
ಆವತ್ತಿನ ಕಾಲದ ಆ್ಯಕ್ಟಿಂಗ್ ಅದು ಸ್ಟೈಲೈಸ್ಡ್ ಆಗಿರೋದು, ಅದು ತುಂಬ ಸಹಜ ಅಂತ ಅನಿಸಲ್ಲ.
ಹ್ಮ್ ಹ್ಮ್
ಅವ್ರದ್ದು ಹಾಗಿರೋದು. ಬಟ್ ಅವರು ಪ್ರತಿಯೊಂದು ಒಂದು ಹೇಗೆ ತಿರುಗಬೇಕು, ಹೇಗೆ ನೋಡಬೇಕು, ಹೇಗೆ ಒಂದು ಅವ್ರು ಮಾಡಿದ್ದನ್ನು ನಾವು ಮಾಡಿದ್ರೆ ಐವತ್ತು ಶೇಕಡ ನೀವು ಕಮಲ್ ಹಾಸನ್ನು, ರಜನಿಕಾಂತು ಎಲ್ಲ ಆಗ್ಬಿಡ್ತೀರಿ.
ಹ್ಮ್
ಯಾಕೆಂದರೆ ಅವ್ರು ತಯಾರು ಮಾಡಿದ್ದು ಅವ್ರ ಶಿಷ್ಯರಂಥವ್ರು.
ಹೌದು ಹೌದು ಹೌದು.
ನಾವು ಆಮೇಲೆ ಅವರು ಅವ್ರು ಹೋಗೋದಕ್ಕೆ ಮುಂಚೆ ಒಂದು ಪುಸ್ತಕ ಅವ್ರ ಬಗ್ಗೆ ರಿಲೀಸ್ ಮಾಡಿದಾಗ ತುಂಬ ತೀರಾ ಹೆಸರು ಮಾಡಿರುವಂತಹ ಕಲಾವಿದರು, ಜನಪ್ರಿಯ ಕಲಾವಿದರೆ ಐವತ್ತು ಜನನೂ ಅರವತ್ತು ಜನನೂ ಇದ್ದರು. Starting from Rajini sir and Kamal and all those people.
ಹ್ಮ್
ನಾಯಕಿಯರು ಸುಹಾಸಿನಿ ಥರದವರು, ಸರಿತಾ ಥರದವರು, ಕನ್ನಡದ ಇದು ಪಾಠ ಮಾಡಿರೋರು ಸುಜಾತ ಅಂತ, one of the greatest actresses.
ಹೌದು. ಹ್ಮ್ ಅಲ್ಲ, ನೀವು ಹೇಳಿದ ಈ ತಾರೆಗಳೆಲ್ಲ ಹೇಗಿದೆ ಅಂದ್ರೆ ಅವರ ಅಭಿನಯದ ಮೂಲಕ ಓ ಇವರು ಕೆ ಬಾಲಚಂದರ್ ಅವರ ಗರಡಿಯಲ್ಲಿ ಪಳಗಿದಂಥವರು ಅನ್ನುವಂಥ ಒಂದು ಗುರುತು ಇದೆ.
ಪಳಗ್ದವರು ಅವ್ರು ಚಿನ್ ಡೌನ್ ಸ್ಕೂಲ್ ಅವ್ರದ್ದು.
ಹೌದು ಹೌದು.
ಹ್ಞೂ ಇವತ್ತು ಆ್ಯಕ್ಟರ್ಸ್ಗೆ ಇದೆಲ್ಲ ಉಪಯೋಗ ಬರುತ್ತೆ ಅಂತ ನಾನು ಇಷ್ಟೊಂದು ಡೀಟೇಲ್ ಹೇಳ್ತಾ ಇದ್ದೀನಿ. ಚಿನ್ ಡೌನ್ ಸ್ಕೂಲ್ ಅವ್ರದ್ದು. ಅವ್ರದ್ದೇನು ಅಂದರೆ ಐ ಲೆವೆಲಲ್ಲಿ ಕ್ಯಾಮ್ರಾ ಇರುತ್ತೆ, ಹೀಗೆ ನೋಡಿದಾಗ ಐ ಲೆವೆಲಲ್ಲಿ ಕ್ಯಾಮ್ರಾ ಇರುತ್ತೆ.
ಹಾ. ಹ್ಮ್.
ನಾವು ಹೀಗೆ ಕ್ಯಾಮ್ರಾ ನೋಡಿದಾಗ ಈ ಕುತ್ತಿಗೆ ಜಾಸ್ತಿ ಕಾಣುತ್ತೆ.
ಹ್ಮ್.
ಸೊ ಹೀಗೆ ಚಿನ್ ಡೌನ್ ಮಾಡುವನು ಅವರು, chin down chin down chin down chin down.
ಹ್ಮ್.
ಹ್ಞೂ ಕಣ್ಣನ್ನು ಅಗಲವಾಗಿಟ್ಕೊ. ಚಿಕ್ಕ ಈಗ ರಜನಿಕಾಂತ್ ಅವ್ರು ನೀವು ತೊಗೊಂಡ್ರೆ he has very small eyes.
ಹ್ಮ್. Hmm.
Amitabh Bachchan ನೋಡಿ, ವೆರಿ ಸ್ಮಾಲ್ ಐಸ್.
ಹೌದು.
ಹಾಂ, ಕಮಲ್ ಅವ್ರ ದೊಡ್ಡ ಕಣ್ಣು.
ಹಾ.
ಬಟ್ ಅವರು ಅವ್ರ ಸ್ಕೂಲಲ್ಲಿ ಏನು ಅಂದರೆ ಚಿನ್ ಡೌನ್, ಹಾಂ ಕಣ್ಣು ಬೆರೆಸ ಹಚ್ಕೊಂಡವ್ರು, ಅಗಲವಾಗಿಟ್ಕೊ ಕಣ್ಣು, ಹಾಂ ನೋಡು ಈಗ ಅದು ಇದೇ ಬದಲಾಗ್ಬಿಡುತ್ತೆ, ನೀವು ಕನ್ವೆ ಮಾಡೋ ಮೀನಿಂಗೇ ಬದಲಾಗ್ಬಿಡುತ್ತೆ.
ಹೌದು ಹೌದು.
ಸೊ ಅವ್ರು ಚಿನ್ ಡೌನ್ ನೀವು ನೋಡಿ ಬೇಕಾದ್ರೆ ಈಗಿನ ಕಾಲಕ್ಕೆ ಆ ಪಿಕ್ಚರ್ಗಳೆಲ್ಲ ಈ ಯೂಟ್ಯೂಬ್ಗಳಲ್ಲಿ ಹುಡ್ಕೋಬೇಕೇನೋ.
ಹೌದು.
ಸುಹಾಸಿನಿ ಅವ್ರು ನೋಡಿ, ಸರಿತಾ ಎಲ್ಲ ಚಿನ್ ಡೌನಲ್ಲಿ ಮಾಡ್ತಾರೆ ಆ್ಯಕ್ಟಿಂಗ್.
ಹೌದು ಹೌದು. ಇಲ್ಲ, ಆದರೂ ಕೂಡ ಯಾಕಂದ್ರೆ ಅಷ್ಟು ಪ್ರೇಕ್ಷಕರಲ್ಲಿ ಅಂದ್ರೆ ಅಚ್ಚಳಿಯದೆ ಉಳಿಯುವಂಥವು.
ಹೀಗೆ ನೋಡೋದು
ಯಾಕಂದ್ರೆ ಆ ಅಭಿನಯ ಇರಬಹುದು, ಆ ಪಾತ್ರ ಇರ್ಬೋದು, ಆಗಿನ ಚಿತ್ರಕಥೆಗಳಿರ್ಬೋದು, ಇವತ್ತಿಗೂ ಕೂಡ ಬಹಳಷ್ಟು ಜನ ಆ ಚಿತ್ರವನ್ನು ನೆನ್ಪಿಟ್ಕೊಳ್ತಾರೆ. ಆದರೆ ಇವತ್ತಿನ ಚಿತ್ರಗಳು ಹೀಗೆ ಬಂದು ಹಾಗೆ ಹೋಗುವಂಥವು ಅಂತ ಸ್ಮೃತಿ ಪಟಲದಲ್ಲಿ ಉಳಿಯುವಂಥವು ಬಹಳ ಬೆರಳೆಣಿಕೆ ಎಷ್ಟು ಅಂತ ಅದಕ್ಕೆ ಹೇಳ್ತೀವಿ ನಾವು ಮೋಸ್ಟ್ಲಿ. ಅಂದರೆ ಅಷ್ಟು ಚಿಕ್ಕ ಚಿಕ್ಕ ಮೈನ್ಯೂಟ್ ವಿಷಯಗಳನ್ನು ಕೂಡ ಕನ್ಸಿಡರ್ ಮಾಡಿ ಚಿತ್ರಗಳನ್ನು ರೆಡಿ ಮಾಡುವಂಥದ್ದಾಗಿರ್ಬೋದು.
ಮಾಡೋದು. ಮತ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.